ನೀವು ನೋಡ್ತಾ ಇದ್ದೀರಸಿ ಬಿಟ್ಟಿ ಕನ್ನಡ ಟಿ ವಿ ಮಂಡ್ಯದ ಪೇಟೆ ಬೀದಿ ಹೊಸ ಮಾರ್ಕೆಟ್ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾದ ಜೆಡ್ ಎಫ್ ಬೇಬಿ ಚಾಯ್ಸ್ ಬಟ್ಟೆ ಅಂಗಡಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗಾರ್ ಅವರು ನೂತನ ಅಂಗಡಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಮಾಲೀಕರಿಗೆ ಶುಭ ಕೋರಿದರು ಮಾಲೀಕರಾದ ಜಾಕಿರ್ ಫಾಷಾ ಮಾತನಾಡಿ ನಮ್ಮ ಅಂಗಡಿಯಲ್ಲಿ ಚಿಕ್ಕ ಮಕ್ಕಳಿಂದ ಹದಿನೈದು ವರ್ಷದ ಹುಡುಗ ಹುಡುಗಿಯರಿಗೆ ಎಲ್ಲ ರೀತಿಯ ಬ್ರ್ಯಾಂಡೆಡ್ ಬಟ್ಟೆಗಳು ಅತಿ ಕಡಿಮೆ ದರದಲ್ಲಿ ದೊರೆಯಲಿದ್ದು ಗ್ರಾಹಕರು ಭೇಟಿ ನೀಡಿ ಸಹಕರಿಸಬೇಕೆಂದು ತಿಳಿಸಿದರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಜಾಕಿರ್ ಪಾಷಾ ಎಂಟು ಆರು ಒಂದು ಎಂಟು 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 ನಾಲ್ಕು ಮೂರು ನಾಲ್ಕು ಮೂರು ಸಮೀರ್ ಒಂಬತ್ತು ಎಂಟು ನಾಲ್ಕು ನಾಲ್ಕು ಸೊನ್ನೆ ಸೊನ್ನೆ ಏಳು ನಾಲ್ಕು ಎಂಟು ಎರಡು ಬೇಬಿ ಚಾಯ್ಸ್ ಅಂತೇಳಿ ಒಂದು ಹೊಸ ಬಟ್ಟೆ ಅಂಗಡಿ ನಮ್ಮ ಪೇಟೆ ಬೀದಿ ಹಿಂಭಾಗದಲ್ಲಿ ಹೊಸ ಏನು ಅಂಡರ್ ಪಾಸ್ ಆಗಿದೆ ಅದರಲ್ಲಾಗಿದೆ ಒಳ್ಳೆ ಕಲೆಕ್ಷನ್ಗಳಿದೆ ನಾನು ಈಗ ನಮ್ಮ ಮಕ್ಳನ್ನು ತೊಗೊಂಡೆ ತುಂಬ ಚೆನ್ನಾಗಿದೆ ಇದು ಸ್ವಲ್ಪ ಮಂಡ್ಯದ ಜನತೆ ಉಪಯೋಗಿಸ್ಕೊಳ್ಳಿ ಒಳ್ಳೆ ಅಂಗಡಿಯನ್ನು ನಮ್ಮ ಸ್ನೇಹಿತರು ಓಪನ್ ಮಾಡಿದ್ದಾರೆ ಅವ್ರಿಗೆ ಒಳ್ಳೆಯದಾಗಿ ದೇವರು ಅವ್ರಿಗೆ ಒಳ್ಳೆಯದನ್ನು ಮಾಡಿದ್ದಾರೆ ಮಂಡ್ಯ ಮಂಡ್ಯ ಸಿಟಿಯ ರೈಲ್ವೆ ಸ್ಟೇಷನ್ ಗ್ರೌಂಡು ಅಂಡರ್ ಪಾಸ್ ಏನಿದೆ ಮಾರ್ಕೆಟ್ ರೋಡು ಅದ್ರ ಪಕ್ಕ ರಸ್ತೆ ಹೋಗುತ್ತಲ್ಲ ಅಲ್ಲಿ ಬೇಬಿ ಚಾಯ್ಸ್ ಅಂತ ಒಂದು ಬಟ್ಟೆ ಅಂಗಡಿಯವನ್ನು ಇವತ್ತಿನ ದಿವಸ ಎಮ್ ಎಲ್ ಎ ಸಾಹೇಬರು ಬಂದು ಉದ್ಘಾಟನೆ ಮಾಡೋರೆ ಇಲ್ಲಿ ನಿಮ್ಮ ಮಕ್ಕಳಿಗೆ ಎಲ್ಲ ತರಹದ ವೆರೈಟೀಸ್ ಬಟ್ಟೆಗಳು ಡಿಸ್ಕೌಂಟ್ ಥರದಲ್ಲಿ ಸಿಗುತ್ತೆ ಮಾಡಿ ಎಲ್ಲ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು ಎಷ್ಟೋ ಹುಟ್ಟು ಮಗುವಿಂದ ಹಿಡಿದು ಹದಿನೈದು ವರ್ಷ ಗಂಟನು ನಿಮಗೆ ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿ ಬಟ್ಟೆ ಸಿಗುತ್ತೆ ಗಂಡು ಮಕ್ಕಳು ಹೆಣ್ಮಕ್ಳು ಎರಡು ಎರಡೂ ಗಂಡು ಮತ್ತು ಹೆಣ್ಣು ಎರಡು ಮಕ್ಕಳು ಬಟ್ಟೆ ಸಿಗುತ್ತೆ ದಯಮಾಡಿ ಎಲ್ಲ ಬನ್ನಿ ನಮ್ಮ ಅಂಗಡಿಗೆ ಭೇಟಿ ಕೊಡಿ ಇದರಲ್ಲಿ ಇನ್ನೂರು ರೂಪಾಯಿಂದ ಹಿಡಿದು ನಿಮಗೆ ಎರಡು ಸಾವಿರ ಗಂಟನು ಅದೇ ಸಾಕು ಹ್ಞೂ ಎಲ್ಲ ಒಳ್ಳೆ ಬ್ರ್ಯಾಂಡ್ ಕಮ್ಮಿ ಬಾಮಿಯಿಂದ ತರಿಸಿರೋದು ಐಟಮ್ ಇರೋದು ಲೋಕಲ್ಲು ಯಾವ ಐಟಮು ಇಲ್ಲ ಬಾಂಬಿನ ತರಿಸಿದ ಐಟಮ್ ಇದೆ ಬನ್ನಿ ನಿಮಗೆ ಯಾವುದು ಇಷ್ಟ ಆಯ್ತದೆ ಅದನ್ನು ನೀವು ಆರಾಮಾಗಿ ನೀವು ಚಾಯ್ಸ್ ಮಾಡಿ ತೊಗೊಂಡು ಹೋಗ್ಬೋದು ನಿನ್ನ ಹೆಸರು ಜಾಕೀರ್ ಅಂತ ವಾರ್ಡ್ ನಂಬರ್ ಮೂರು ಸದಸ್ಯ